ವಿನೋದ್ ಅವ್ರು ಶೂಟ್ ಮಾಡಿದ್ದಾರೆ. ಇದನ್ನ ಹೆಂಗ್ ಬಿಟ್ಬಿಟ್ಟು ಮುಂದಕ್ಕೆ ಹೋಗ್ಲಿ, ನಾನು ಹೆಂಗ್ ದಾಟ್ಕೊಳ್ಳಿ? ಒಬ್ಬ ಮನುಷ್ಯ ಇಡೀ ಬೀದಿನಲ್ಲಿ ಅಷ್ಟು ತನ್ನ ದುಡ್ಡು ಸರ್ವಸ್ವ ದುಡ್ಡು ತಗೊಂಬಂದು ಸಿನಿಮಾಗೆ ಹಾಕಿ ನಿಂತಿರ್ಬೇಕಾದ್ರೆ ಅವ್ರ ಅರ್ಧಕ್ಕೆ ಬಿಟ್ಬಿಟ್ಟು ಹೊಟ್ಟೋಗ್ಬಿಡ್ಲ ನಾನು? ಅದನ್ನ ಮನುಷ್ಯತ್ವ ಅಂತಾರ, ಮಾನವೀಯತೆ ಅಂತಾರ? ಆ ಸಂದರ್ಭದಲ್ಲಿ ನನ್ಗೆ ಅನ್ಸಿದ್ ಒಂದೇನೆ, ಅದೇನಾದ್ರೂ ಆಗ್ಲಿ ಗುರು, ನೀವು ನೀವು ಥಿಂಕ್ ಮಾಡಿ, ಪರ್ ಸಿನಿಮಾ ಐವತ್ತು ಲಕ್ಷ ತಗೊಂಡಿದ್ರು ಮೂರು ವರ್ಷದಲ್ಲಿ ನಾನು ಆರು ಸಿನಿಮಾ ಮಾಡ್ತಾ ಇದ್ದೆ, ಬರೀ ಐವತ್ತು ಲಕ್ಷ ಲೆಕ್ಕ ಇಟ್ಕೊಂಡ್ರು. ಬಟ್ ನನಗೆ ಆಗ್ಲಿಲ್ಲ, ಮನಸ್ಸೊಪ್ಲಿಲ್ಲ. ಇವ್ರ ಫ್ಯಾಮಿಲಿ ಇತ್ತು, ವಿನೋದ್ ಅವ್ರ ಫ್ಯಾಮಿಲಿ ಇತ್ತು, ಅವ್ರ ಮಕ್ಳಿದ್ರು, ಇವ್ರ ಮಕ್ಳಿದ್ರು. ಅದೇನಾಗುತ್ತೆ ಲೈಫಲ್ಲಿ, ಇದೊಂದು ಚಾಲೆಂಜ್ ತಗೊಂಡೇ ತಗೋತೀನಿ, ನಾನು ದುಡಿತೀನಿ, ಹೆಂಗಿದ್ರು ನನಗೆ ಸಿನಿಮಾ ಬರುತ್ತೆ, ಇದೊಂದು ಚಾಲೆಂಜ್ ತಗೊಂಡೇ ತಗೋತೀನಿ ಅಂತ ನಿಂತ್ಕೊಂಡೆ. ಈ ಸಿನಿಮಾ ಹೊತ್ಕೊಂಡ್ಬಂದ್ವಿ. ಅದಕ್ಕೆ ಹೆಗಲು ಕೊಟ್ಟವರು ಇಷ್ಟು ಜನ. ಇದರಿಂದ ನಮ್ಮ ನಮ್ದೇನೆ ಹೋದವರು ಬಂದವರು ಎಲ್ಲರೂ ಇದ್ದಾರೆ. It's okay fine, ಮನುಷ್ಯನ ಸಹಜ ಗುಣ. ನಾನು ಯಾರನ್ನೂ ಹೇಟ್ ಮಾಡೋದು, ನಾನು ಒಂದೇ ಹೇಳ್ತಿದ್ದೆ, ಯಾರನ್ನು ದ್ವೇಷಿಸ್ಬೇಡಿ, ಎಲ್ಲರೂ ಒಂದ್ ದಿವಸ ನಮ್ಮನ್ನು ಇಷ್ಟಪಡ್ತಾರೆ, ತಲೆ ಕೆಡಿಸ್ಕೊಬೇಡಿ, ಕೂಲ್ ಆಗಿ ಕಾಮ್ ಆಗಿ. ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹುಡುಗರುಗಳು ಬಂದು ನಿಂತ್ಕೊಂಡು ಹಗಲು ರಾತ್ರಿ, ಏಯ್ ಬಾರ ಅಲ್ಲಿ, ಅವನು ಯಾವ ಏನ್ ಮಾಡ್ತಾ ಇದೀಯಾ, ಏಯ್ ಎತ್ತಾಗತ್ತ, ಏ ಬಿಸಾಕಾಯ್ತು, ಏ ಯಾವ ಅವನು, ಐನೂರು ಜನ ತರ್ಸಿರೋದು ಯಾಕೋ ಇಲ್ಲಿ ನಮ್ಮ ಜೂನಿಯರ್ಸ್ನ, ಏನಕ್ಕೆ ಶೂಟಿಂಗ್ ಮಾಡ್ತಿದೀವಿ ನಾವಿಲ್ಲಿ, ಏನ್ ಕತೆ ಕಾಯ್ತಾ ಇದೀರಾ? ಒಬ್ರು ಒಂದ್ ಮಾತಾಡ್ಲಿಲ್ಲ ತಿರ್ಕೊಂಡು ನನಗೆ, ಒಬ್ರು ಒಂದ್ ಮಾತಾಡ್ಲಿಲ್ಲ. ಎಲ್ಲ ನನ್ನ ಶ್ರಮನ, ನನ್ನ ನೋವನ್ನ ಅರ್ಥ ಮಾಡ್ಕೊಂಡು ಜೊತೆ ನಿಂತ್ಕೊಂಡ್ರು. ಈ ಹುಡುಗ ತೀರ್ಥಹಳ್ಳಿ ಯಾವ್ದೋ ಮೂಲೆ ಹುಡುಗ, ನನ್ನ ತಮ್ಮ, ನನ್ನ ಜನ್ಮದಲ್ಲಿ ಯಾವ್ದೋ ಜನ್ಮದಲ್ಲಿ ನನ್ನ ಜೊತೆ ಹುಟ್ಟಿದ, ನನ್ನೆಲ್ಲಾ ನೋವುಗಳು, ನನ್ನೆಲ್ಲ ಕಿರ್ಚಾಟಗಳು, ಅರ್ಚಾಟಗಳು ಸಹಿಸ್ಕೊಂಡು ಸಹಿಸ್ಕೊಂಡು ಏನಾದ್ರೂ ಆಗ್ಲಿ ಸರ್ ಈ ಸಿನಿಮಾ ಮಾಡ್ತೀನಿ ನಿಮಗೋಸ್ಕರ ನಿಂತ್ಕೊಂಡು ನನ್ನ ಜೊತೆ ನಿಂತ್ಕೊಂಡು ಟೆಕ್ನಿಷಿಯನ್ ಇವನು. ಅಂಡ್ ಸಪ್ತಮಿ ಅವರು ಅಫ್ಕೋರ್ಸ್ ಬ್ಯೂಟಿಫುಲ್ ಲೇಡಿ, ತುಂಬಾ ಡೆಡಿಕೇಶನ್ ಇರುವಂತ, ಆರು ಗಂಟೆಗೆ ಸೆಟ್ಗೆ ಅಂದ್ರೆ ಆರು ಗಂಟೆಗೆ ಬರ್ತಾ ಇದ್ರು. ಅಷ್ಟೇ ಅಲ್ಲ, ಅದ್ಭುತವಾದ ನಟಿ, ತುಂಬಾ ಒಳ್ಳೆ ನಟಿ, ನಮ್ಮ ಕನ್ನಡದ ಕನ್ನಡದ ಅದ್ಭುತವಾದ ನಟಿ ಅಂತ ಹೇಳಿದ್ರಲ್ಲಿ ತಪ್ಪೇ ಇಲ್ಲ. ಇವತ್ತು ನಾವೆಲ್ಲ ಕೂತಿದ್ದೀವಿ, ನಮ್ಮ ವಿನೋದ್ ಅವ್ರ ವೈಫ್ ಇದ್ದಾರೆ, ಒಂದು ಅದ್ಭುತವಾದ ಸಂದರ್ಭ. ಅಂಡ್ ವೇದಿಕೆ ಮೇಲೆ ನನ್ನ ಗೆಳೆಯರು ಕೂತಿದ್ದಾರೆ, ಅವ್ರನ್ನ ನಾನು ಯಾವತ್ತೂ ನನ್ನ ಲೈಫಲ್ಲಿ ಮರೆಯೋಕ್ಕಾಗಲ್ಲ ಸರ್. ದೇವು ಅಂಡ್ ಶಶಿ ಅವರು, ನೀವು ನನ್ನ ಜೀವನದ ಅವಿಭಾಜ್ಯ ಅಂಗ, ನಾನು ಬದುಕಿರೋವರೆಗೂ ನಿಮ್ಮ ಜೊತೆಗಿರ್ತೀನಿ. Thank you so much, I love you. And ಇವತ್ತು ಈ ಕಾರ್ಯಕ್ರಮ, ಈ ವೇದಿಕೆ ಸೆಟ್ ಆಗಿದೆ. ಇಲ್ಲಿ ಮಂಜು ಅವರಾಗ್ಲಿ, ಪ್ರತಿಯೊಬ್ಬರಿಗೂ ನಾನು ನೆನ್ಸ್ಕೋತೀನಿ. ಸಾವಿರಾರು ಜನ ಕೆಲಸ ಮಾಡಿದ್ದಾರೆ, ಗಡ್ಡ ಬಳಸ್ಕೊಂಡು ತಲೆ ಬಳಸ್ಕೊಂಡು ನೂರಾರು ಜನ ಇದ್ದಾರೆ ನಮ್ಮ ಸಿನಿಮಾಗೋಸ್ಕರ. ಅವ್ರಿಗೂ thanks ಹೇಳ್ಬೇಕು ಇಲ್ಲಿಂದ ನಾನು. ಸಿನಿಮಾಗೋಸ್ಕರ ಒಂದು ಶಾಟ್ಗೋಸ್ಕರ ನೂರಾರು ಜನ ತಲೆ ಬಳಸ್ಕೊಂಡಿದ್ದಾರೆ, ಅವ್ರಿಗೂ thanks ಹೇಳ್ಬೇಕು. ಅಂಡ್ ಕೊರಿಯೋಗ್ರಫಿ ಮಾಡಿದಂತ ನಮ್ಮ ಸಂತು, ಎಲ್ಲ ಹಾಡುಗಳನ್ನ ಅವನೇ ಮಾಡಿದ್ದಾನೆ. ಅವನೊಬ್ಬ ಸ್ಟಾರ್ ಕೊರಿಯೋಗ್ರಾಫರ್ ಆಗಿ ಬೆಳೀಲಿ, ಯಾಕೆ ಹೊರಗಡೆಯಿಂದನೇ ಕರ್ಕೊಂಬರ್ಬೇಕು ನಾವು? ನಮ್ಮ ಹುಡುಗ ಒಬ್ಬ ನಿಂತ್ಕೊಳ್ಳಿ ಬಿಡಿ, ಇವತ್ತು ಯಾರಿಗೂ ಕಡಿಮೆ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾನೆ. ಲವಿತ್ ಅವರು ಅಷ್ಟೇನೆ, ಎಲ್ಲರೂ ಅಷ್ಟೇನೆ. ಪಾಪ ಡಿ ಒ ಪಿ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಒಬ್ಬೊಬ್ರು ಪೇಮೆಂಟ್ಗೋಸ್ಕರ ಯಾರು ಕೆಲಸ ಮಾಡಲಿಲ್ಲ ಈ ಸಿನಿಮಾಗೆ, ಪೇಮೆಂಟ್ಗೋಸ್ಕರ ಒಬ್ರು ಕೆಲಸ ಮಾಡಿಲ್ಲ, ಕೊಟ್ಟಿದ್ದು ತಗೊಂಡಿದ್ದಾರೆ. ಆದ್ರೆ ಈ ಸಿನಿಮಾ ಗೆಲ್ಲರಪ್ಪ, ನೀವು ಇಷ್ಟೆಲ್ಲ ಕಷ್ಟಪಟ್ಟಿದ್ದೀರಾ, ಒಳ್ಳೇದಾಗ್ಲಿ ಅಂತ ಎಲ್ಲರೂ ನಿಂತ್ಕೊಂಡಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಮಾದೇವನ್ ಸನ್ನಿಧಿಲಿ, ದೇವ್ರ ಸನ್ನಿಧಿಯಲ್ಲಿ ಬಿಡುಗಡೆ ಮಾಡ್ತಾ ಇದ್ದೀವಿ ಮಾದೇವನ ಹಾಡು ಮುಖಾಂತರ.
ಗೆಲ್ಲುತ್ತೆ ಅಂತ ಅನ್ಸುತ್ತೆ. ನನ್ಗೆ ತುಂಬಾ ನಂಬಿಕೆ ಇದೆ. ನಿಮ್ಮೆಲ್ಲರ ಹಾರೈಕೆ, ಮೀಡಿಯಾದವ್ರ ಹಾರೈಕೆ, ಅನುಶ್ರೀ ಅವರ ಹೇಳಿದಂಥ ಮಾತುಗಳು ಅವೆಲ್ಲವೂ ಹರಸೋ ಸಮಯ ಸಂಜೆ. ನಾನು ಪ್ರಕೃತಿ ನಂಬೋನು, ಹರಸೋ ಸಮಯ. ಬಡವ ರಾಸ್ಕಲ್ ಹಿಂಗೆ ಗೆದ್ದಿತ್ತು. ಧನಂಜಯ ಹೇಳ್ತಿದ್ದ ಅವತ್ತು ಗೆದ್ದಾಗ, ನೇಚರೇ ಜೊತೆಗಿದೆ ಕಣೋ ಅಂತ. ಹಾಗೆ ಬಡವ ರಾಸ್ಕಲ್ ಗೆಲ್ತು, ಆಮೇಲೆ ಅಯೋಗ್ಯ ಗೆಲ್ತು ನನಗೆ. ನಾನು ಅದೇ ಹೇಳ್ತಿದ್ದೆ, ಕಷ್ಟಪಟ್ಟು ಮಾಡೋಣ ಸಿನಿಮಾನ ಗೆದ್ಕೊಂಬತ್ತೀವಿ ನಡಿ ಅಂತ. ಅವತ್ತು ಗೆದ್ಕೊಂಬಂದೆ. ಒಂದೆರಡು ಮೂರು ಆಯ್ಕೆಗಳಲ್ಲಿ ತಪ್ಪು ಮಾಡಿದ್ದೀನಿ ಮಧ್ಯ, ಬಟ್ ಇನ್ನು ನನ್ನ ಲೈಫಲ್ಲಿ ಆ ತಪ್ಪು ಮಾಡಲ್ಲ. ಹಂಡ್ರೆಡ್ ಪರ್ಸೆಂಟ್ ನಾನು ಬದುಕಿರುವವರು ಕ್ವಾಲಿಟಿ ಕಂಟೆಂಟ್ ಇರುವಂಥ ಸಿನಿಮಾಗಳನ್ನ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ. ನನ್ನ ಸಿನಿಮಾ ಜರ್ನಿನ ಖಂಡಿತವಾಗ್ಲೂ ಬೇರೆ ಬೇರೆ ರಾಜ್ಯಗಳಿಗೆ ವಿಸ್ತರಿಸ್ತೀನಿ. ಇದು ನನ್ನ ನಂಬಿಕೆ, ನಿಮ್ಮೆಲ್ಲರ ಮುಂದ್ಗಡೆ ಹೇಳ್ತಾ ಇದ್ದೀನಿ. Thank you, I love you all. ಇಷ್ಟೇ ಮಾತು, ಇನ್ನೇನು ಜಾಸ್ತಿ ಮಾತಾಡಲ್ಲ, ಹೆದರ್ಕೋಬೇಡಿ, ಕೂಲಾಗಿರಿ. ಎಲ್ಲ ನನ್ನೇ ನೋಡ್ತಿದ್ರು ಗುರಾಯಿಸ್ಕೊಂಡು. ಗೊತ್ತಾಯ್ತು ಜಗ್ಗಿ, ಆಯ್ತು ಕೂಲಾಗಿರೋ. ಲೋಕಿ ಆಯ್ತು, ಮನೋ ರೆಕಾರ್ಡ್ ಆಗಿದೆ ಎಲ್ಲ, ಫೈನ್, ಕೂಲಾಗಿರಿ. ನೀವೆಲ್ಲ ಜೊತೆ ನಿಂತ್ಕೊಳ್ಳಿ ಅಷ್ಟೇ. ನಿಮ್ ಸತೀಶ್, ನೀವ್ ಹೆಂಗ್ ಹೆಂಗ್ ಪ್ರೀತಿಯಿಂದ ಹೋಗ್ತಾ ಕ್ಯಾರವನ್ ಬರ್ತೀರಾ, ಓಡ್ಕೊಂಡ್ ಬರ್ತೀರಾ, ಹಿಂದೆ ಫೋನ್ ಮಾಡ್ತೀರಾ, ನನಗೆ ಎಲ್ಲ ಮಾಡ್ತೀರಾ. ನನ್ನ ಮೀಡಿಯಾ ಗೆಳೆಯರು ಎನಿ ಟೈಮ್ ಫೋನ್ ಮಾಡ್ತೀರಾ. ತಲೆ ತಿನ್ನಕ್ ಮಾತ್ರ ಫೋನ್ ಮಾಡೋದಲ್ಲ, ಈಗ ಪ್ರಮೋಷನ್ ಟೈಮ್ ಇದು. ನಾನ್ ಫೋನ್ ಮಾಡ್ತೀನಿ ಈಗ, ಯಾಕೆ ಮಾಡ್ತಾ ಇಲ್ಲ ಅಂತ. ಯಶೋಧ ಕೇಳಿಸ್ತಾ ಇದೀಯಾ? ಬರೀ ಇವೆಂಟ್ ಫೋನ್ ಮಾಡೋದಲ್ಲ ಸಾರ್, ಇದೊಂದು ಪ್ರೋಗ್ರಾಮ್ ಇದೆ ಬನ್ನಿ ಅಂತ. ಅದು ಬೇರೆ ಡೈಲಾಗ್ ಬೇರೆ ಹೊಡಿತೀರಾ ನನ್ಗೆ. ಏನ್ ಡೈಲಾಗು? ಈಗ ಏನ್ ಬರ್ತೀರಾ ಇಲ್ವಾ ನೀವು ಅಂತ ನನಗೆ ಡೈಲಾಗ್ ಹೊಡಿಯೋದು ಯಶೋಧ.
ಏನ್ ಡೈಲಾಗ್?
ಇವನ್ ಜಗ್ಗಿ ಒಂದ್ ಅವಾಜು, ಇವನ ಲೋಕಿ ಒಂದ್ ಅವಾಜು, ಅವನ ಆನಂದ ಒಂದ್ ಅವಾಜು, ಎಲ್ಲರೂ ನನಗೆ ಅವಾಜು ನನಗೆ. ಹಾ ಅಷ್ಟೇ. ನೀವು ನಿಂತ್ಕೊಳ್ಳಿ, ನಿಮ್ಮ ಹುಡುಗ ಈ ಸಿನಿಮಾ ಗೆಲ್ಸ್ಕೊಳ್ಳಿ, ಆಮೇಲೆ ನೋಡಿ ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಬೇರೆ ರೇಂಜ್ ಸಿನಿಮಾಗಳು ಕೊಡ್ತಾ ಹೋಗ್ತೀನಿ. I love you all, thank you. ಒಳ್ಳೆ ಟೈಮ್ ಇವತ್ತು. ನನ್ನ ಎಲ್ಲ ಗೆಳೆಯರು, ಮೀಡಿಯಾದವರು ಮತ್ತೆ ಎಲ್ಲ ದೊಡ್ಡವರು ಅಂಡ್ ನಮ್ಮ ಸಪ್ತಮಿ ಅವರ ತಂದೆ ತಾಯಿ ಬಂದಿದ್ದಾರೆ. ಬ್ಯೂಟಿಫುಲ್ ಪರ್ಸನ್ಸ್ ಅವರು, ಅವ್ರಿಗೆಲ್ಲ thanks ಹೇಳ್ತಾ ಇಷ್ಟೇ.
ಇಲ್ಲ ಸತೀಶ್ ಸರ್, ನೀವು ಮಾತಾಡಿದ್ ತುಂಬಾ ಚೆನ್ನಾಗಿದೆ.
ಏಳೋ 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 ಮಾದೇವ, ಕೇಳೋ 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 ಮಾದೇವ, ರಾಗಿ ಬೀಸೋ ಕಲ್ಲು ನೀನೆ, ಬೀಸೋ ಗಾಳಿ ಸದ್ದು ನೀನೆ, ಮೇಲಿಲ್ಲ ಕೀಳಿಲ್ಲ ನೀನೆ, ಕಷ್ಟ ಸುಖಕ್ಕೆಲ್ಲ ನೀನೆ, ಕೂಗೋ ಕೋಳಿ ಸದ್ದು ನೀನೆ, ಹಾರೋ ಹಕ್ಕಿ ರೆಕ್ಕೆ ನೀನೆ, ಅಂಬ ಅನ್ನೋ ಕೂಗು ನೀನೆ, ಅವ್ವನ ಎದೆ ಹಾಲು ನೀನೆ. ಏಳೋ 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 ಮಾದೇವ. ನಾನ್ ಬಿಡಲ್ಲ. ಯಾಕೆ ಯಾಕೆ ಆಡ್ರಿ. ಏಳೋ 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 ಮಾದೇವ.
ಯಶೋಧ ಕೊಡಿ.
ನೀವು ಕೇಳೋ ಕೇಳೋ ಮಾದೇವ ಆಡೋವರೆಗೂ ನಾನು ಮೈಕ್ ಇಡಲ್ಲ, ಅಲ್ಲಿವರೆಗೂ ನೀವು ಆಡ್ಲೇಬೇಕು. ಮೀಡಿಯಾದವ್ರು ಆಡ್ಲೇಬೇಕು ಎಸ್ಪೆಷಲಿ. ಏಳೋ ಆ ಹಾ ತಗೊಂಡೋಗಿ ಅನುಶ್ರೀ ಅವರೇ, ಬಿಡಬೇಡಿ ಅವ್ರನ್ನ ಹೇಳ್ತೀನಿ.
ಯಶೋ, ಯಶೋ ಹತ್ರ ನಾನೇ ಮೈಕ್ ತಗೊಂಡೋಗ್ತೀನಿ. ಹೌದು ಹೌದು ಸರ್.
ಹಾ ನಮ್ಗೆ ಕ್ವಾಟ್ಲ ಕೊಡ್ತೀರಾ? ಏಳೋ ಏಳೋ ಏಳೋ. ಇಲ್ಲ ಇಲ್ಲ, ಹೇಳ್ಬೇಕು, ಆಡ್ಬೇಕು. ಹಾ
ಫೋನ್ ಮಾಡಿ ಬರೀ ಬರ್ತೀರಾ ಬರಲ್ವಾ ಅಂತ ಹೇಳೋದಲ್ಲ, ಈಗ ಹಾಡ್ತೀರಾ ಹಾಡಲ್ವೋ ನಾವ್ ಕೇಳ್ತೀವಿ.
ಹಾ ಹಾ ಆಡಿ.
ಆ
ಏಳೋ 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 ಮಾದೇವ.
ಕೇಳೋ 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 ಮಾದೇವ.
ಫುಲ್ ಎಲ್ರು ಆಡೋಣ ಈಗ. ಏಳೋ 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 ಮಾದೇವ.
ಇವತ್ತೇ ಲೈಫಲ್ಲಿ ಹಿಸ್ಟ್ರಿ ಫಸ್ಟ್ ಟೈಮ್ ಎಲ್ಲರ ಕೈಲಿ ಆಡ್ಸಿದ್ದೀನಿ. Thank you. Ultimate ಆಗಿ ನೀವು ಸಿನಿಮಾ ನೋಡ್ತೀರಲ್ಲ, ಅದೇ ಉತ್ತರ ಅಷ್ಟೇ. Thank you.